ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷರಾಶಿ ನಾಶ ಮಾಡೋ ಶ್ರೀಶ ಕೇಶವ. ಹರುಷದಿಂದ ನಿನ್ನ ನಾಮ ಪ್ರೇಮದಿಂದ ಪಾಡುವಂತೆ ಇರಿಸೋ ನಿನ್ನ ಚರಣದೊಳಗೆ ಪುರುಷೋತ್ತಮ. ಇಲ್ಲಿ ಪುರುಷೋತ್ತಮ ನಾಮಕ ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. 2 ವರ್ಷ 10 ತಿಂಗಳಿಗೊಮ್ಮೆ ಸೂರ್ಯ ಸಂಕ್ರಮಣವಿಲ್ಲದಂತಹ ಒಂದು ಮಾಸ ಬರುತ್ತೆ. ಇದಕ್ಕೆ ಅಧಿಕ ಮಾಸ ಅಂತ ಕರೀತಾರೆ. ಸೂರ್ಯ ಸಂಕ್ರಮಣವಿಲ್ಲದ್ದರಿಂದ ಮಲಮಾಸವೆಂದು ಕರೀತಾರೆ. ಈ ಅಧಿಕ ಮಾಸದಲ್ಲಿ ಅಧಿಕ ಮಾಸಕ್ಕೆ ಪ್ರತ್ಯಕ್ಷ ದೇವತೆಯಾಗಿರುವಂತಹ ಸೂರ್ಯನ ಅನುಗ್ರಹವಿಲ್ಲದಿದ್ದರಿಂದ ಯಾವ ಮಂಗಲ ಕಾರ್ಯಗಳು ಅಂದರೆ ವಿವಾಹ, ಉಪನಯನ, ಜಾವಳ, ಗೃಹ ಪ್ರವೇಶ ಯಾವುದೂ ಆಗೋದಿಲ್ಲ. ಮಲ ಅಂತಂದರೆ ಅಪವಿತ್ರವಾದ ಮಾಸ ಅಂತ ಹೆಸರು. ಹೀಗಾಗಿ ಈ ಮಾಸಕ್ಕೆ ಅಭಿಮಾನಿಯಾದ ದೇವತೆಗೆ ಬಹಳ ಅಸಮಾಧಾನ ಆಗುತ್ತದೆ. ಆ ದೇವತೆ ಬ್ರಹ್ಮದೇವರ ಅನುಮತಿಯನ್ನು ತೆಗೆದುಕೊಂಡು ಕಾಲನಾಮಕನಾಗಿರುವಂತಹ ಪರಮಾತ್ಮನ ಹತ್ತಿರ ಬರ್ತಾನೆ. ಪರಮಾತ್ಮ ಬಂದು ಪ್ರಾರ್ಥನೆ ಮಾಡ್ಕೋತಾನೆ, ಪರಮಾತ್ಮ ನೀನು ನನ್ನ ಮಾಸವನ್ನು ಮಲಮಾಸ, ದೂಷಿತ ಮಾಸ ಎಂದು ಸಂಬೋಧಿಸುವಂತಿದ್ದರೆ ನನ್ನನ್ನು ಯಾಕೆ ಹುಟ್ಟಿಸಿದ್ಯಪ್ಪ? ಅದರ ಬದಲಾಗಿ ನಾನು ಹುಟ್ಟಿಸದೇ ಇದ್ದರೆ ಚೆನ್ನಾಗಿತ್ತಲ್ಲ, ಆದ್ದರಿಂದಾಗಿ ನನಗೆ ಆತ್ಮಹತ್ಯೆ ಮಾಡಿಕೊಳ್ಳೋ ಅನುಮತಿ ಕೊಡುವಂಥದ್ದು. ಆಗ ಭಗವಂತನ ಪರಮಾತ್ಮ ನಕ್ಕು, ನಾನು ಕಾಲನಿಯಾಮಕನಾದ್ದರಿಂದ ಯಾವ ದಿನವೂ ಯಾವ ಮಾಸವೂ ಅಪವಿತ್ರವಲ್ಲ. ನಿನ್ನ ಮಾಸಕ್ಕೆ ಎಲ್ಲರಿಗೂ ಆನಂದದಾಯಕಳಾದ್ದರಿಂದ ಆನಂದ ಎಂಬ ಹೆಸರಿನ ನನ್ನ ಪತ್ನಿಯ ಲಕ್ಷ್ಮಿಯೊಡನೆ ಪುರುಷೋತ್ತಮ ಹೆಸರಿನಿಂದ ನಾನೇ ನಿಯಾಮಕನಾಗಿ ಬರ್ತೇನೆ. ಸರ್ವಶ್ರೇಷ್ಠನಾದ್ದರಿಂದಾಗಿ ನನಗೆ ಪುರುಷೋತ್ತಮ ಅಂತ ಕರೀತಾರೆ. ಆದ್ದರಿಂದಾಗಿ ಇನ್ನು ಮೇಲೆ ಅಧಿಕ ಮಾಸವು ಎಲ್ಲ ಮಾಸಗಳಿಗಿಂತ ಶ್ರೇಷ್ಠವಾದ ಮಾಸ ಅಂತ ಪ್ರಸಿದ್ಧ ಆಗುತ್ತೆ. ಈ ಅಧಿಕ ಮಾಸದಲ್ಲಿ ಮಾಡುವಂತಹ ಜಪ, ತಪ, ದಾನ, ಧರ್ಮಗಳೆಲ್ಲವೂ 100 ಪಟ್ಟು ಪುಣ್ಯದಾಯಕಗಳಾಗಲಿ ಎಂದು ನಾನು ವರವನ್ನು ಕೊಡ್ತೇನೆ ಅಂತ ಹೇಳಿ ಪರಮಾತ್ಮ ಹೇಳ್ತಾನೆ. ಇಂತಹ ಪುರುಷೋತ್ತಮನು ನಮಗೆಲ್ಲ ನಮಗೆ ಯಾವಾಗಲೂ ಆನಂದವನ್ನು ಕೊಟ್ಟು ಆನಂದದಿಂದ ನಾವು ಅವನ ನಾಮ ತೆಗೆದುಕೊಳ್ಳುವಂತೆ ಮಾಡಲಿ ಅಂತ ಹೇಳಿ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡಬೇಕು. ಪರಮಾತ್ಮನಿಗೆ ಪುರುಷೋತ್ತಮ ಅಂತ ಹೆಸರು ಬರಲು ಕಾರಣವೇನು ಅಂತ ಕೇಳಿದರೆ, ಭಗವದ್ಗೀತೆಯಲ್ಲಿ ಪರಮಾತ್ಮ ಶ್ರೀಕೃಷ್ಣನೇ ವಿವರಣೆ ಮಾಡಿದ್ದಾನೆ. ಪುರ ಎಂದರೆ ದೇಹ. ಈ ಯಾವುದೇ ದೇಹದಲ್ಲಿ ವಾಸ ಮಾಡಿದ ಸಕಲ ಜೀವರು ಮತ್ತು ಲಕ್ಷ್ಮೀನಾರಾಯಣರು ಪುರುಷರು ಎಂದು ಅನಿಸಿಕೊಳ್ತಾರೆ. ಅಸ್ವತಂತ್ರರಾದ ಎರಡು ತರಹದ ಪುರುಷರು ಈ ಜಗತ್ತಿನಲ್ಲಿದ್ದಾರೆ. ಸ್ಥೂಲ ದೇಹ ನಾಶವುಳ್ಳ ಸಕಲ ಜೀವರು ಕ್ಷರ ಪುರುಷರು ಅಂತ ಕರೆಸ್ಕೊಳ್ತಾರೆ. ಎಂದಿಗೂ ದೇಹ ನಾಶವಿಲ್ಲದ ಈಶ್ವರ ಕೋಟಿಯಲ್ಲಿ ಬರುವಂತಹ ಮಹಾಲಕ್ಷ್ಮಿಯು ಅಕ್ಷರ ಪುರುಷಳಾಗಿದ್ದಾಳೆ. ಈ ಕ್ಷರ ಮತ್ತು ಅಕ್ಷರ ಪುರುಷರಿಂತ ಶ್ರೇಷ್ಠನಾದಂತಹ ಬ್ರಹ್ಮಾದಿ ಜೀವರಿಗಿಂತ ಮತ್ತು ಮಹಾಲಕ್ಷ್ಮಿಗಿಂತ ಪರಮಾತ್ಮ ಸರ್ವೋತ್ತಮನಾದ್ದರಿಂದ ಪುರುಷೋತ್ತಮ ಅಂತ ಹೇಳಿ ಪರಮಾತ್ಮನಿಗೆ ಕರೀತಾರೆ. ಕ್ಷರಾಕ್ಷರಂ ಅತೀತೋಹಂ ಅಕ್ಷರಾದಪಿ ಚ ಉತ್ತಮ ಅತೋಸ್ಮಿ ಲೋಕೆ ವೇದೇಶ ಪ್ರಥಿತಃ ಪುರುಷೋತ್ತಮಃ ಅಂತ ಹೇಳ್ತಾ ಇದ್ದಾರೆ. ಸರ್ವ ಜೀವಾಭಿಮಾನಿಯಾಗಿ ಜೀವೋತ್ತಮರಾದ ಬ್ರಹ್ಮವಾಯುಗಳು ಪುರುಷರು ಅಂತ ಕರೆಸ್ಕೊಳ್ತಾರೆ. ಈ ಬ್ರಹ್ಮವಾಯುಗಳಿಗಿಂತ ಪರಮಾತ್ಮ ಸರ್ವೋತ್ತಮನಾದ್ದರಿಂದ ಪರಮಾತ್ಮನಿಗೆ ಪುರುಷೋತ್ತಮ ಅಂತ ಹೇಳಿ ಕರೀತಾರೆ. ತಮಾತ್ ಎಂದರೆ ತಮೋಗುಣ, ತಮೋಗುಣದಿಂದ ಅಂದರೆ ಹೇಳ್ತಾ ಇದ್ದಾರೆ ಉಪಲಕ್ಷಣತೆಯ ರಜಸ್ ಮತ್ತು ತಮೋಗುಣಗಳಿಂದ ಉದ್ಗತರಾದ, ಅಂದರೆ ಅಪರೋಕ್ಷ ಜ್ಞಾನ ನಂತರ ಲಿಂಗಭಂಗದಿಂದ ಮುಕ್ತರಾದ ಸಕಲ ಜೀವರು ಉತ್ತಮರು ಅಂತ ಎನಿಸ್ಕೊಳ್ತಾರೆ. ಇಂತಹ ಉತ್ತಮರಿಗಿಂತಲೂ ಶ್ರೇಷ್ಠ ಪುರುಷನಾದ್ದರಿಂದ ಪರಮಾತ್ಮ ಪುರುಷೋತ್ತಮ ಅಂತ ಕರೆಸ್ಕೊಳ್ತಾರೆ. ಇಂತಹ ಪುರುಷೋತ್ತಮನನ್ನು ಕನಕದಾಸರು ಸಂಸ್ಕೃತ ಭೂಯಿಷ್ಠವಾಗಿರುವಂತಹ ಪದ್ಯ ಬರೆದು ಇವನನ್ನು ಹೊಗಳಿದ್ದಾರೆ. ಪುರುಷೋತ್ತಮಂ ಧ್ಯೇಯಂ ಅಪಮೃತ್ಯು ಸಂಕಟಹರಣಂ ಹರಿಂ ಪರಲೋಕ ಸಾಧನ ಕರುಣಾಕರಂ ಶರಣಾಗತ ಜನಾಧಾರಂ ಸರಸಿಜ ಭವರೋಗ ಸಂಹಾರಂ ಪುರುಷೋತ್ತಮಂ. ಘೋರವಿಹಾರಂ ಜ್ಞಾನಭಕ್ತಿ ವೈರಾಗ್ಯ ಸುಜಾತಂ ಜನನ ಮರಣರಹಿತ ಜಲನಿಧಿಪೋತಂ ಘನದಾರಿದ್ರ್ಯ ತಮ ತಾರಾನಾಥಂ ಅನುಶ್ರುತ ವೈಭವ ಮಂಗಲಗೀತಂ ಭೂರಿ ಭವನ ಜೀವನ ಗುಣಂ ಗಂಭೀರ ಸಾರ ಪಲ್ಲವ ನಿಕರಾಭರಣಂ ನಾರದ ವಾಲ್ಮೀಕ್ಯಂತಃಕರಣಂ ವರದಾದಿಕೇಶವನಾಮ ನಿತ್ಯಸ್ಮರಣಂ. ಈ ರೀತಿಯಾಗಿ ಪುರುಷೋತ್ತಮನನ್ನು ಇಲ್ಲಿ ಹೊಗಳ್ತಾ ಇದ್ದಾರೆ. ಪರಮಾತ್ಮ ಎಂಥವನು ಅಂತಂದರೆ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ನಿತ್ಯನಾಗಿದ್ದಾನೆ. ಸರ್ವ ಭಕ್ತರ ಅಪಮೃತ್ಯುವನ್ನು, ಅವರ ಸಂಕಟಗಳನ್ನು ನಿವಾರಣೆ ಮಾಡ್ತಾನೆ ಪರಮಾತ್ಮ. ನಮಗೆ ಸಾಧನೆಗೋಸ್ಕರ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಯಾರು ಶರಣಾಗತರಾಗಿದ್ದಾರೆ ಅಂಥವರಿಗೆ ಅನುಗ್ರಹವನ್ನು ಮಾಡ್ತಾನೆ. ಬ್ರಹ್ಮದೇವರ ತಂದೆಯಾಗಿರುವಂತಹ ಪರಮಾತ್ಮ ಭವರೋಗವನ್ನು ನಿವಾರಣೆ ಮಾಡ್ತಾನೆ. ಸರ್ವೋತ್ತಮನಾಗಿರುವಂತಹ ಪುರುಷೋತ್ತಮನಾಗಿರುವಂತಹ ಪರಮಾತ್ಮ ಘೋರ ವಿಹಾರವೆಂದರೆ ನರಸಿಂಹ ರೂಪದಿಂದ ಬಂದು ಆ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿ ಸಕಲ ಜಗತ್ತಿಗೆ ಸಂರಕ್ಷಣೆ ಮಾಡ್ತಾ ಇದ್ದ. ಜ್ಞಾನ, ಭಕ್ತಿ, ವೈರಾಗ್ಯ ಎಲ್ಲವನ್ನು ಕೊಡುವವನು ಅವನೇ ಆಗಿದ್ದಾನೆ. ಜನನ ಮರಣ ರಹಿತನಾಗಿರುವಂತಹ ಈ ಪರಮಾತ್ಮ ಈ ನಮ್ಮ ಸಂಸಾರ ಸಾಗರಕ್ಕೆ ಹಡಗಿನಂತಿದ್ದಾನೆ. ಘನ ದಾರಿದ್ರ್ಯವನ್ನು ನಿವಾರಣೆ ಮಾಡಿ ಮಂಗಲಕರನಾಗಿರುವಂತಹ ಪರಮಾತ್ಮ, ಅನಂತ ವೈಭವದಿಂದಿರುವಂತಹ ಪರಮಾತ್ಮ ನಮಗೆ ಮಂಗಲದಾಯಕನಾಗಿದ್ದಾನೆ. ವಿಶಾಲವಾದ ಈ ಜಗತ್ತಿಗೆ ಜೀವನವನ್ನು ಕೊಟ್ಟವನು ಪರಮಾತ್ಮ.
ಗಂಭೀರನಾಗಿದ್ದರು ಪ್ರಕೃತಿಯಲ್ಲಿರುವಂತಹ ಮರ ಗಿಡ ಲತೆಗಳು ಇವೇ ಅವನಿಗೆ ಆಭರಣವಾಗಿದ್ದಾನೆ, ಆಭರಣವುಳ್ಳವನಾಗಿದ್ದಾನೆ ಪರಮಾತ್ಮ. ನಾರದರು, ವಾಲ್ಮೀಕಿಗಳು ಇವರ ಮನಸ್ಸಿನಲ್ಲಿದ್ದು ರಾಮಾಯಣ ಎಂಬ ಲೇಖನಕ್ಕೆ ಕಾರಣನಾಗಿದ್ದಾನೆ ಪರಮಾತ್ಮ. ಇಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನನ್ನು ಹರುಷದಿಂದ ನೆನೆ ಅಂತ ಹೇಳ್ತಾರೆ. ಹರುಷದಿಂದ ಹಾಡುವಂತೆ ಮಾಡಪ್ಪ ಪರಮಾತ್ಮ, ನಿನ್ನ ನಾಮವನ್ನು ಸಂತೋಷದಿಂದ ತೆಗೆದುಕೊಳ್ಳುವಂತೆ ಮಾಡು. ನನ್ನ ಮನಸ್ಸು ಯಾವಾಗಲೂ ನಿನ್ನ ಪಾದದಲ್ಲಿಯೇ ಇರಬೇಕು ಪರಮಾತ್ಮ, ಹಾಗೆ ಮಾಡಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಇದೇ ಪುರುಷೋತ್ತಮನನ್ನು ಕಾಂಖಂಡಿಕಿ ಶ್ರೀಕೃಷ್ಣದಾಸರು ಮತ್ತೆ ನಾನೇನೆಂದೇನೆ ಮದನ ಜನಕ ಅಂತ ಹೇಳಿ ನಿಂದಾಸ್ತುತಿಯಿಂದ ಹಾಡಿ ಹೊಗಳಿದ್ದಾರೆ. ಮತ್ತೆ ನಾನೇನೆಂದೆನೆ ಮದನ ಜನಕ ಪುರುಷೋತ್ತಮ ಪರತರ ಶೇಷಗಿರಿವಾಸ, ಕರುಣ ನೋಟದಿ ಜೀವರ ನುಳುಹಿಕೊಂಡು ಸುರರಿಗೆ ಅಮೃತ ನುಣಿಸಿದನು, ಧರಣಿಯ ಮೋಹಿಸಿ ಬಿದ್ದಿವಿಗಿ ತಪ್ಪಿ ತರಳನು, ಹರಣಗಾಯುವ ದೇವ ಶರಣೆಂದೆನಲ್ಲದೆ ತೆರೆಗಣ್ಣಿನವನೆಂದೆನೆ ಉಬ್ಬಿಗೊಂಡ ಬಿರುಸು ಮೈಯವನೆಂದೆನೆ ದಾಡಿಲಿಂದ ಸುರಿವ ಜೊಲ್ಲವನೆಂದೆನೆ ಬ್ರಹ್ಮಾದಿಗಳರ ಸೌಗ್ರಾವತಾರಿ ಬಾಯೆಂದೆನೇ ಎಂದೆನಲ್ಲದೆ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. 10 ಅವತಾರಗಳನ್ನು ಅಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಚಿಕ್ಕ ಮಾಟದಿ ಬಹು ಚಲುವ ಭೂಸುರೆಗೆ ಪುಕ್ಕಟೆಯ ಸುತನವ ಕೊಟ್ಟನು, ಸಿಕ್ಕಿದ ದೇವರ ಸೆರೆ ಬಿಡಿಸಿದ ಕುಂತಿ ಮಕ್ಕಳ ಸಾರಥಿ ಶರಣೆಂದೆನಲ್ಲದೆ ಕಕ್ಕುಲಾತವೆನೆಂದನೆ ಕೊಡಲಿ ಹೊತ್ತ ನಿಕ್ಕರುಣಿಕನೆಂದೆನೆ ವಾನರ ಕೂಡ ಹೊಕ್ಕವನೆಂದೆನೆ ಕೌರವರ ಸೊಕ್ಕು ಮುರಿದ ಸ್ವಾಮಿ ಬಾ ಎಂದೆನಲ್ಲದೆ ನೊಸಲಗಣ್ಣಿನವ ಸಾಹ್ಯಕ ಶರವಾಗಿ ಎಸೆವ ಮುಪ್ಪುರವನು ಧರೆಗಿಳಿಹುಯ್ ವಸುಧೇಲಿ ಕಲಿಮಲ ಬಿಡಿಸಿ ಸಜ್ಜನರ ಪಾಲಿಸಿದ ಮಹಿಪತೇ ಸುತ ಪ್ರಭು ಎಂದೆನಲ್ಲದೆ ಹುಸಿಯ ನುಡಿವನೆಂದೆನವ ಎಂದೆನೇ ಯವನವರ ದೆಸೆಗೆಡಿಸಿದನೆಂದೆನೆ ಆರಿಗೆ ನೆಲೆ ತುಸುಗುಡದವನೆಂದೆನೆ ಜಗದೊಳು ದಶವತಾರನೇ ನಮು ಎಂದೆನಲ್ಲದೆ.
ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾ ಇದೆ. ಪುರುಷೋತ್ತಮನ ಧ್ಯಾನವನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ತಾ ಇದೆ. ಅಪ್ಪ ಪರಮಾತ್ಮ ಹೇಳ್ತಾ ಇದ್ದಾರೆ, ಮದನನ ಜನಕನಾಗಿರುವಂತಹ, ಮನ್ಮಥನ ತಂದೆಯಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಶೇಷಗಿರಿಯಲ್ಲಿ ವಾಸ ಮಾಡ್ತಿರುವಂತಹ ಹೇ ವೆಂಕಟೇಶ, ಕರುಣದಿಂದ ಎಲ್ಲರನ್ನ ನೋಡಪ್ಪ, ನೋಡು. ದೇವತೆಗಳೇ ಅಮೃತವನ್ನು ಉಣಿಸಿದಂತಹ, ಆಮೇಲೆ ವರಾಹಾವತಾರವನ್ನು ತಾಳಿರುವಂತಹ ನಿನಗೆ ನಾನು ಶರಣೆಂದೇನೆ ಹೊರತು ಮತ್ತೇನು ಅಂದಿಲ್ಲ ಪರಮಾತ್ಮ. ಒಳ್ಳೆ ದೊಡ್ಡ ಕಣ್ಣಿಟ್ಕೊಂಡವನಂತಂದೇನು, ಮತ್ಸ್ಯಾವತಾರ ತೆರೆಗಣ್ಣಿನವ ಅಂತ ಹೇಳ್ತೇನೆ, ಬಿರುಸುಮಯ ಕೂರ್ಮಾವತಾರ ಬಿರುಸುಮಯವನ್ನು ತಂದೇನು, ದಾಳಿಲಿಂದ ಸುರಂತ ವರಹಾವತಾರ ಅಂತಂದೇನು ನಿನಗೆ, ಉಗ್ರಾವತಾರನಾಗಿರುವಂತಹ ನರಸಿಂಹದೇವರು ಅಂತಂದೇನಪ್ಪ. ವಾಮನಾವತಾರದಿಂದ ಭೂಮಿಯನ್ನು ಅಳೆದವನು ಅಂದನೇನು. ಹೀಗೆಲ್ಲ ಅಂದಿಲ್ಲ ಪರಮಾತ್ಮ. ನೀನು ಕುಂತಿ ಮಕ್ಕಳನ್ನು ಅವರ ಸೆರೆ ಬಿಡಿಸಿ ಅರ್ಜುನನಿಗೆ ಸಾರಥಿಯಾಗಿ ಯುದ್ಧದಲ್ಲಿ ಅವನಿಗೆ ಗೆಲ್ಲಿಸಿದವನಲ್ಲಪ್ಪ. ನೀನು ಪರಶುರಾಮ ದೇವರಪ್ಪ. ವಾನರರ ಜೊತೆಗೆ ಸೇರಿಕೊಂಡು ಆ ರಾವಣನನ್ನು ಕೊಂದವನಲ್ಲಪ್ಪ. ಕೃಷ್ಣಾವತಾರದಲ್ಲಿ ಕೌರವರ ಸೊಕ್ಕನ್ನು ಮುರಿದು ಪಾಂಡವರಿಗೆ ರಾಜ್ಯವನ್ನು ಕೊಡಿಸಿದವನಲ್ಲೇನೋ ಪರಮಾತ್ಮ ನೀನು. ಮೂರು ಕಣ್ಣುಳ್ಳಂತಹ ರುದ್ರದೇವರಿಗೆ ಸಹಾಯಕನಾಗಿ ತ್ರಿಪುರ ಸಂಹಾರದಲ್ಲಿ ಸಂಹಾರ ಮಾಡಿದಂಥವನು. ಆ ಮುಪ್ಪರು ಅವರ ನಗರವನ್ನೇ ನಾಶ ಮಾಡಿದವನು.
ಕಲ್ಕಿ ಅವತಾರನಾಗಿ ಕಲಿಯ ಹೊಲಸನ್ನು ತೆಗೆದುಹಾಕಿ ಸಜ್ಜನರನ್ನು ರಕ್ಷಣೆ ಮಾಡಿದಂತಹ ಮಹಾಪ್ರಭು ಅಲ್ಲೇನಪ್ಪ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ಅಲ್ಲೇನಪ್ಪ ಪರಮಾತ್ಮ ನೀನು. ಕಲ್ಕಿಯ ಅವತಾರವನ್ನು ತೆಗೆದುಕೊಂಡು ಜಗದಲ್ಲಿ ಜಗತ್ತಿನಲ್ಲಿ ದುಷ್ಟರನ್ನೆಲ್ಲ ಇದು ಮಾಡಿ ಶಿಷ್ಟರ ರಕ್ಷಣೆ ಮಾಡಿದವನು ಅಂತ ಹೇಳಿದಪ್ಪ ಪರಮಾತ್ಮ ಅಂತ ಹೇಳಿ ಆ ಪರಮಾತ್ಮನ ದಶಾವತಾರವನ್ನು ತೆಗೆದುಕೊಂಡು ಇಲ್ಲಿ ದಾಸರು ಹಾಡನ್ನು ಹೇಳಿದ್ದಾರೆ. ಇಂತಹ ಪುರುಷೋತ್ತಮನ ಧ್ಯಾನವನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಶ್ರೀಮದಾಚಾರ್ಯರು ತಂತ್ರಸಾರದಲ್ಲಿ ಹೀಗೆ ಹೇಳಿದ್ದಾರೆ. ಈ ಪುರುಷೋತ್ತಮನ ಮೇಲಿನ ಬಲಗೈಯಲ್ಲಿ ಪದ್ಮವಿದೆ, ಮೇಲಿನ ಎಡಗೈಯಲ್ಲಿ ಶಂಖವಿದೆ, ಕೆಳಗಿನ ಬಲಗೈಯಲ್ಲಿ ಚಕ್ರವಿದೆ, ಎಡಗೈಯಲ್ಲಿ ಗದೆ ಇದೆ. ಇಂತಹ ಪುರುಷೋತ್ತಮನು ಆನಂದಾಪತಿಯಾದ್ದರಿಂದಲೇ ಆನಂದದಿಂದ ಅವನ ನಾಮವನ್ನು ಗಾನ ಮಾಡಲು ಅನುಕೂಲ ಮಾಡಿಕೊಡು ಎಂದು ಕನಕದಾಸರು ಅವನಿಗೆ ಬೇಡಿಕೊತ್ತಿದ್ದಾರೆ. ಹರುಷದಿಂದ ನಿನ್ನ ನಾಮ ಪ್ರೇಮದಿಂದ ಪಾಡುವಂತೆ ಇರಿಸೋ ಚರಣದೊಳಗೆ ಪುರುಷೋತ್ತಮ. ದೇವರ ಹಾಡನ್ನು ಹೇಳುವಾಗ, ದೇವರ ಸ್ತೋತ್ರವನ್ನು ಮಾಡುವಾಗ, ದೇವರ ಸೇವೆಯನ್ನು ಮಾಡುವಾಗ ಅತ್ಯಂತ ಸಂತೋಷದಿಂದ ಅನಂತ ಜನ್ಮದ ಪುಣ್ಯದಿಂದ ನನಗೆ ಭಾಗ್ಯ ಸಿಕ್ಕಿದೆ ಅಂತ ಹೇಳಿ ಸಂತೋಷದಿಂದ ಆ ಸರ್ವೋತ್ತಮನಾಗಿರುವಂತಹ ಅನಂದಾಪತಿಯಾಗಿರುವಂತಹ ಪರಮಾತ್ಮನನ್ನು ಸಂತೋಷದಿಂದ, ಹರುಷದಿಂದ ಅಂತ ಹೇಳ್ತಾ ಇದ್ದಾರೆ, ಸಂತೋಷದಿಂದ ಪಾಡಬೇಕು. ಅದಕ್ಕೆ ದಾಸರು ಕಾಲಲ್ಲಿ ಗೆಜ್ಜೆ ಕಟ್ಟಿಕೊಂಡು ಎಚ್ಚರ ತಪ್ಪಿ ಕುಣಿಯುತ್ತ ಕಂಡ ಕಂಡಲ್ಲಿ ವಿಶ್ವರೂಪ ಕಾಂಬೋರೋ ಉಂಡುಣಿಸಿದೆಲ್ಲ ನಿನ್ನ ಯಜ್ಞವೆಂಬುದು. ಪಾಂಡುರಂಗ ನಿನ್ನ ಪಾಡುವಂಥ ಮಂಗಳಾತ್ಮರ ಸಂಘ ಸುಖವಿತ್ತು ಕಾಯೋ ಕರುಣಸಾಗರ ಅಂತ ಪಡ್ಕೊಳ್ತಾರೆ. ಅವರು ಕಂಡ ಕಂಡಲ್ಲಿ ಎಲ್ಲ ಕಡೆಗೂ ಪರಮಾತ್ಮನ ಸರ್ವತ್ರ ವ್ಯಾಪ್ತನಾಗಿರುವಂತಹ ಆ ಪರಮಾತ್ಮನ ಕಾಣ್ತಾರೆ. ಊಟ ಮಾಡುವ ಪ್ರತಿ ಕಣಿಯದಲ್ಲಿ ಆ ಪರಮಾತ್ಮ ಇದ್ದಾನೆ ಅಂತ ಹೇಳಿ ಸಂತೋಷದಿಂದ ನಿನ್ನ ಅನುಗ್ರಹದಿಂದ ನನಗಿದು ಸಿಕ್ಕಿದೆ ಅಂತ ಹೇಳಿ ಸಂತೋಷದಿಂದ.
ಇರಲಿಕ್ಕೆ ಮನೆ ಇದೆ, ತೊಡಲಿಕ್ಕೆ ಬಟ್ಟೆ ಇದೆ, ಸಂಸಾರದಲ್ಲಿ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಚೆನ್ನಾಗಿದ್ದೇವೆ, ಎಲ್ಲ ಪರಮಾತ್ಮ ನಿನ್ನ ಅನುಗ್ರಹದಿಂದ ಅಂತ ಹೇಳಿ ಸಂತೋಷದಿಂದ, ನಿನ್ನ ಅನುಗ್ರಹದಿಂದ ನನಗೆಲ್ಲ ಸಿಕ್ಕಿದೆ ಪರಮಾತ್ಮ ಅಂತ ಹೇಳಿ ಸಂತೋಷದಿಂದ ಅವನ ನಾಮವನ್ನು ಹಾಡಬೇಕು. ಯಾವಾಗಲೂ ನಮ್ಮ ಮನಸ್ಸು ಅಹಂಕಾರದಿಂದ ಕೂಡದೆ ಆ ಪರಮಾತ್ಮನಲ್ಲಿಯೇ ಇರಬೇಕು. ನಮ್ಮ ಮನಸ್ಸು ಅವನ ಪಾದದಲ್ಲಿಯೇ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ನಿನ್ನ ಸೇವಕ, ನೀನು ನನ್ನ ಸ್ವಾಮಿ ಅಂತ ಹೇಳಿ ಅವನ ಪಾದದಲ್ಲಿಯೇ ಇರಬೇಕು. ಆದ್ದರಿಂದ ಈ ರೀತಿಯಾಗಿ ತಿಳಿದುಕೊಂಡು ಆ ಪರಮಾತ್ಮನ ನಾಮವನ್ನು ಹಾಡಬೇಕು. ಪುರುಷೋತ್ತಮ ಅಂತ ಹೇಳ್ತಾ ಇದ್ದಾರೆ. ಸಂತೋಷದಿಂದ ನಾವು ಭಜನೆ ಮಾಡ್ತಾ ಕೂತಿರ್ತೇವೆ, ಅಲ್ಲಿ ಅವ್ರು ಹಂಗೆ ಇವ್ರು ಹೆಂಗೆ ಅದೇ ಹರಟೆ ಹೊಡ್ಕೋತ ದೇವ್ರ ಎದುರೇ ಕೂತರು ದೇವ್ರ ಕಡೆ ಲಕ್ಷ್ಯ ಇರಂಗಿಲ್ಲ ನಮಗೆ. ಹಾಗಾಗಬಾರ್ದು. ದೃಷ್ಟಿ ಅವನ ಪಾದದಲ್ಲಿಯೇ ಇರಬೇಕು, ಮನಸ್ಸು ಅವನಲ್ಲಿಯೇ ಇರಬೇಕು. ಭಕ್ತಿಯಿಂದ ಏಕಾಗ್ರ ಮನಸ್ಸಿನಿಂದ ಆ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಆ ಪರಮಾತ್ಮನನ್ನು, ಆನಂದಾಪತಿಯಾಗಿರುವಂತಹ ಪುರುಷೋತ್ತಮನನ್ನು ಧ್ಯಾನ ಮಾಡಿದಾಗ ಆಗ ನಮಗೆ ಅವನು ಆನಂದವನ್ನು ಕೊಡ್ತಾನೆ. ಆದ್ದರಿಂದ ಸಂತೋಷದಿಂದ ಭಕ್ತಿಯಿಂದ ಅವನ ನಾಮವನ್ನು ಪಾಡಬೇಕು. ನಮ್ಮ ಮನಸ್ಸು ಯಾವಾಗಲೂ, ನಮ್ಮ ದೃಷ್ಟಿ, ನಮ್ಮ ಮನಸ್ಸು ಯಾವಾಗಲೂ ಅವನ ಪಾದ ಪದ್ಮದಲ್ಲಿಯೇ ಇರಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಷ್ಟು ಸುಂದರವಾಗಿ ದಾಸರು ಆ ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.